ಬೇಕೇ ಬೇಕು, ಬೇಕೇ ಬೇಕು. We want justice. We want justice. ಮೂಲಭೂತ ಸೌಕರ್ಯ ಒದಗಿಸಿದ ಮೈಸೂರು
ಮಾಡುತ್ತಿರುವ ತೇಜಸ್ವಿನಿ ಮ್ಯಾಮ್ಗೆ, ವಿದ್ಯಾರ್ಥಿ ಜೀವ ವಿದ್ಯಾರ್ಥಿಗಳ ಜೀವನದಲ್ಲಿ ಆಟವಾಡುತ್ತಿರುವ ತೇಜಸ್ವಿನಿ ಮ್ಯಾಮ್ಗೆ.
ವಿದ್ಯಾರ್ಥಿ ಜೀವನದಲ್ಲಿ ಆಟಾಡುತ್ತಿರುವ ಶಿಕ್ಷಕರಿಗೆ ಹೇಳಿ ಧಿಕ್ಕಾರ. We want justice. We want justice.
ಮಾಧ್ಯಮ ಮಿತ್ರರು ನೋಡಿ, ಇವತ್ತಿನ ದಿನದಲ್ಲಿ ನಾವು ಮೈಸೂರು ವಿಶ್ವವಿದ್ಯಾನಿಲಯ ಕಾನೂನು ಶಾಲೆ ಅಂತ ಏನಿದೆ ನಮ್ಮ ಕಾಲೇಜು, ಇಲ್ಲಿ ಬೇಸಿಕ್ ಫೆಸಿಲಿಟೀಸ್ ತುಂಬ ಕೊರತೆ ಇತ್ತು. ಇದು ಸ ಇದು ಸುಮಾರು ಒಂದು ವರ್ಷಗಳಿಂದ ಈ ಕೊರತೆ ಇದ್ದೇ ಇತ್ತು. ಬೇಸಿಕ್ ಕುಡಿಯೋ ನೀರಿಲ್ಲ, ಶೌಚಾಲಯದ ವ್ಯವಸ್ಥೆ ಕರೆಕ್ಟಾಗಿಲ್ಲ, ಇಲ್ಲ ಒಂದು ಇನ್ಫ್ರಾಸ್ಟ್ರಕ್ಚರ್ ಸರಿ ಇಲ್ಲ, ಎಲ್ಲ ಅಲ್ಲೇ ಬೆ ಗೋಡೆ ಬಿರುಕು ಬಿಟ್ಕೊಳ್ಳೋದಾಗಿರ್ಬೋದು, ಟೈಲ್ಸ್ ಹೊಡೆದೋಗಿದೆ, ಕೂತ್ಕೊಳ್ಳೋ ಬೆಂಚ್ ಸರಿ ಇಲ್ಲ, ಈ ಥರ ತುಂಬ ಸಮಸ್ಯೆಗಳಿದೆ. ಇದಕ್ಕಿಂತ ಹೆಚ್ಚಾಗಿ ಈ ಒಂದು ಜ- ಜಾತಿವಾದ, ವರ್ಣಭೇದ ಇವೆಲ್ಲ ತುಂಬ ನಡೀತಾ ಇದೆ ಲಾ ಕಾಲೇಜಲ್ಲಿ. ಜಾತಿ ಜಾತಿಯವ್ರ ಮುಖ ನೋಡಿ ಅವರ ವಿದ್ಯೆ ಶೈಕ್ಷಣಿಕ ವಿದ್ಯೆ ವಿದ್ಯಾಭ್ಯಾಸಕ್ಕೆ ಒಂದು ತೇಜೋವಧೆ ಮಾಡ್ತಕ್ಕಂಥದ್ದು, ಅವ್ರನ್ನ ವೈಯಕ್ತಿಕವಾಗಿ ನಿಂದಿಸ್ತಕ್ಕಂಥದ್ದು, ಅವ್ರನ್ನ ವರ್ಣ ಕಲರ್ ನೋಡಿ, ಅವ್ರಿರೋ ಗಾತ್ರ ನೋಡಿ, ಈ ಥರ ತುಂಬ ನಡೀತಿದ್ದಾವೆ. ಅದು ಇದನ್ನೆಲ್ಲ ಪ್ರ ಇದನ್ನೆಲ್ಲ ವಿರೋಧಿಸಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದು. ಇಲ್ಲೊಬ್ಬರು ಮ್ಯಾಮ್ ಇದ್ದಾರೆ, ತೇಜಸ್ವಿನಿ ಮ್ಯಾಮ್ ಅಂತೇಳಿ. ಅವು ನಾವು ನ- ಕೆಲವು ಇದು ಅವರು ಬಂದು ಮೇಲ್ಜಾತಿ ಬ್ರಾಹ್ಮಿಣ್ಸ್ ಅವ್ರು ಬಂದು, ಇನ್ನು ಮಿಕ್ತವರೆಲ್ಲ ತಪ್ಪು ಮಾಡಿಬಿಟ್ಟು, ನಾವು ಈ ಪರಿಶಿಷ್ಟ ಜಾತಿಯಲ್ಲಿ ಹುಟ್ಟಿದ್ದು ನಾವು ತಪ್ಪು ಮಾಡಿದ್ದೀವಿ ಹಾಗಾದರೆ? ಹಾಂ, ದಲಿತ ಏನಂತ ಕೆಲವು ಅವ್ರು ಟಾರ್ಗೆಟ್ ಮಾಡೋದೆಲ್ಲ ಇಂಥವ್ರನ್ನೇ, ದಲಿತರನ್ನ, ಹಿಂದುಳಿದವ್ರನ್ನ, ಇಂಥವ್ರನ್ನ ಅವ್ರು ಟಾರ್ಗೆಟ್ ಟಾರ್ಗೆಟ್ ಮಾಡೋದು. ಹಂಗಂದ್ರೆ ನಮಗೆ ಇಲ್ಲಿ ಲಾ ಕಾಲೇಜಲ್ಲಿ ಓದೋ ಹಕ್ಕಿಲ್ವಾ? ಇಲ್ಲಿ ಕ್ವಶ ಇಲ್ಲಿ ಇಲ್ಲಿ ಕುತ್ಕೊಂಡು ಸ್ಟ್ರೈಕ್ ಮಾಡೋ ಅಂತ ಹಕ್ಕಿಲ್ವಾ?